ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಸೂಪರ್ ಕಲರ್ ಕಾಂಬಿನೇಷನ್ಸ್ ಇದೆ. 100 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಪ್ರೈಸ್ 9130, ₹9130 ಆಗುತ್ತೆ. ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಾಂಬಿನೇಷನ್ಸ್. ಸೊ ಫಸ್ಟ್ ಕಲರ್ಸ್ ಇಡ್ತಾ ಹೋಗ್ತೀನಿ, ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ. First one yellow, second pink, royal blue, red, peacock green, mustard green, sorry, mustard and green, orange, pink, bottle green, red, peach, purplish wine, yellow, navy blue, mustard yellow, maroon, green. So ಇಷ್ಟು ಕಲರ್ಸ್ ಇದೆ. ತುಂಬಾ ಯುನೀಕ್ ಕಲರ್ಸ್. ಪ್ರತಿಯೊಂದು ಕಲರು ಸಕ್ಕತ್ತಾಗಿದೆ. ಯಾವ್ದು ಓಪನ್ ಮಾಡಬೇಕು ಅನ್ನೋದೇ ಪ್ರಶ್ನೆ ಇವಾಗ. So mustard and navy blue open ಮಾಡ್ತೀನಿ. ಯುನೀಕ್ ಕೈಂಡ್ ಆಫ್ ಬಾರ್ಡರ್ ಇದೆ. ಮಸ್ಟರ್ಡ್ಗೆ navy blue pallu and blouse. So next one bottle green, traditional ಆಗಿ ಬಾಟಲ್ ಗ್ರೀನ್ ರೆಡ್ ಈ ರೀತಿ ಬರುತ್ತೆ. ಈ ಥರ ಬರೋದು. ಇದೆಲ್ಲ ನಾರ್ಮಲ್, ಇದು ಯಾವುದು ಡ್ಯಾಮೇಜ್ ಇರಲ್ಲ. ಹ್ಯಾಂಡ್ ಡೈಯಿಂಗ್ ಆಗೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ಮೇಲೆ ಕೆಳಗೆ ಎಲ್ಲ ಕಡೆನೂ ಸ್ವಲ್ಪ ಡಿಫ್ರೆನ್ಸ್ ಬಂದೇ ಬರುತ್ತೆ. ₹9130, 9130, silk mark certification ಒಂದಿಗೆ ಬರುತ್ತೆ. ನಿಮಗೆ ಅದರ ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. Thank you.